ಹಾಲಿವುಡ್, ಬಾಲಿವುಡ್, ಕಾಲಿವುಡ್, ಮಾಲಿವುಡ್, ಸ್ಯಾಂಡಲ್ವುಡ್ನ ಸಿನಿ ಜಗತ್ತಿನ ಸಿನಿಯಾನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಂದಿನಿ ಸಾಗರ. ದೂದ್ ಪೇಡ ದಿಗಂತ್ ಈಗ ಮಿರ್ಚಿ ಮಲ್ಲಿಗೆ ಆಗಿ ರಗಡ್ ಲುಕ್ ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಉತ್ತರಾಖಂಡ ಸಿನಿಮಾದಲ್ಲಿ ದಿಗಂತ್ ಮಿರ್ಚಿ ಮಲ್ಲಿಗೆ ಆಗಿ ಹೊಸ ಅವತಾರ ತಾಳಿದ್ದಾರೆ. ನಟ ದಿಗಂತ್ ಮಂಚಾಲೆಗೆ ಈ ವರ್ಷ ಸಖತ್ ವಿಶೇಷ ಅನ್ಸ್ಕೊಂಡಿದೆ. 2024ರಲ್ಲಿ ಅವರ ನಟನೆಯ ಬ್ಯಾಚುಲರ್ ಪಾರ್ಟಿ ಹಾಗೂ ಮಾರಿಗೋಲ್ಡ್ ಸಿನಿಮಾ ರಿಲೀಸ್ ಆಗಿದೆ. ಇದರ ಜೊತೆಗೆ ಅವರು ಹೊಸ ಸಿನಿಮಾಗಳನ್ನ ಕೂಡ ಘೋಷಣೆ ಮಾಡ್ತಿದ್ದಾರೆ. ಬಹುನಿರೀಕ್ಷಿತ ಉತ್ತರಾಖಂಡ ಸಿನಿಮಾದಲ್ಲಿ ದೂದ್ ಪೇಡ ನಟಿಸ್ತಿದ್ದಾರೆ. ಹಾಗಂತ ಅವರ ಪಾತ್ರ ಪೇಡೆಯಷ್ಟು ಸ್ವೀಟ್ ಇಲ್ಲ, ಸಖತ್ ರಗಡಾಗಿ ಅವರ ಪಾತ್ರ ಇರಲಿದೆ. ಈ ಚಿತ್ರದ ಪೋಸ್ಟರ್ ರಿಲೀಸ್ ಆಗಿದ್ದು ಗಮನ ಸೆಳೀತಾ ಇದೆ. ಲವ್ ಮತ್ತು ಗುಟ್ಕಾ ಜೀವಕ್ ಅನಾಹುತ ಹಿಂಗ ಹಂಗ ದೂದ್ ಪೇಡ ದಿಗಂತ್ ಈಗ ಮಿರ್ಚಿ ಮಲ್ಲಿಗೆ ಉತ್ತರಾಖಂಡ ಪಿಕ್ಚರ್ದಾಗ ಹೀಗಂತ ನಿರ್ಮಾಣ ಸಂಸ್ಥೆ ಕೆಆರ್ಜಿ ಸ್ಟುಡಿಯೋಸ್ ಪೋಸ್ಟ್ ಮಾಡಿದೆ. ದಿಗಂತ್ ಅವರು ಸಾಫ್ಟ್ ಪಾತ್ರಗಳಲ್ಲಿ ಕಾಣಿಸ್ಕೊಂಡಿದ್ದೆ ಹೆಚ್ಚು. ಆದ್ರೆ ಈ ಬಾರಿ ಅವರ ಲುಕ್ ಬದಲಾಗಿದೆ. ಕೈಯಲ್ಲಿ ಪಾನ್ ಪರಾಗ್ ಪ್ಯಾಕ್ ಇದೆ. ಪೋಸ್ಟರ್ ನೋಡಿದವರು ನಾನಾ ರೀತಿಯಲ್ಲಿ ಕಮೆಂಟ್ ಮಾಡ್ತಾ ಇದ್ದಾರೆ. ಬೆಂಕಿ ಲುಕ್ ರೀ RMD ಬಾಯ್ ಅಂತ ಹೇಳಿ ಕೆಲವರು ಕಾಮೆಂಟ್ ಮಾಡಿದ್ದಾರೆ. ಉತ್ತರಾಖಂಡ ಚಿತ್ರದಲ್ಲಿ ಶಿವಣ್ಣ, ಡಾಲಿ ಧನಂಜಯ್ ಮುಖ್ಯ ಭೂಮಿಕೆಯನ್ನ ನಿರ್ವಹಿಸ್ತಾ ಇದ್ದಾರೆ. ಈ ಮೊದಲು ಟಗರು ಸಿನಿಮಾದಲ್ಲಿ ಈ ಕಾಂಬಿನೇಷನ್ ಗಮನ ಸೆಳೆದಿತ್ತು. ಉತ್ತರಾಖಂಡ ಪಕ್ಕಾ ಆಕ್ಷನ್ ಡ್ರಾಮಾ ಚಿತ್ರವಾಗಿರಲಿದೆ. ಈ ಮೊದಲು ಚಿತ್ರದ ಟೀಸರ್ ರಿಲೀಸ್ ಆಗಿ ಮೆಚ್ಚುಗೆ ಪಡೆದಿತ್ತು. ಇದರ ಜೊತೆಗೆ ಸಿನಿಮಾದ ಪಾತ್ರವರ್ಗ ಕೂಡ ಹಿರಿದಾಗ್ತಾ ಇದೆ. ದಿಗಂತ್ ಅವರು ತಂಡ ಸೇರ್ಕೊಂಡಿದ್ದಾರೆ ಎನ್ನಲಾಗಿದೆ. ಮಿರ್ಚಿ ಮಲ್ಲಿಗೆ ಹೆಸರಿನ ಪಾತ್ರದಲ್ಲಿ ತೆರೆ ಮೇಲೆ ಕಾಣಿಸಿಕೊಳ್ಳಲಿದ್ದಾರೆ. ಪೋಸ್ಟರ್ನಲ್ಲಿ ಖಡಕ್ ಲುಕ್ ಮೂಲಕ ಕುತೂಹಲ ಕೆರಳಿಸಿದ್ದಾರೆ. ಉತ್ತರಾಖಂಡ ಚಿತ್ರಕ್ಕೆ ರೋಹಿತ್ ಪದಕಿ ಆಕ್ಷನ್ ಕಟ್ ಹೇಳ್ತಾ ಇದ್ದು, ಈ ಚಿತ್ರವನ್ನ ಕಾರ್ತಿಕ್ ಗೌಡ ಮತ್ತು ಯೋಗಿ ಜಿ ರಾಜ್ ಅವರು ಕೆಆರ್ಜಿ ಸ್ಟುಡಿಯೋಸ್ ಬ್ಯಾನರ್ ಅಡಿಯಲ್ಲಿ ನಿರ್ಮಿಸಲಿದ್ದಾರೆ. ಟೋಬಿ ಖ್ಯಾತಿಯ ನಟಿ ಚೈತ್ರಾ ಜೆ ಆಚಾರ್ ಇತ್ತೀಚೆಗಷ್ಟೇ ಡಾಲಿ ಧನಂಜಯ್ ನಟನೆಯ ಉತ್ತರಾಖಂಡ ಚಿತ್ರತಂಡ ಸೇರ್ಕೊಂಡಿದ್ದು ಲಚ್ಚಿ ಪಾತ್ರದಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಇದೀಗ ಹೊಸ ವಿಚಾರವೊಂದು ಹೊರಬಿದ್ದಿದ್ದು, ತಮಿಳು, ತೆಲುಗು, ಮಲಯಾಳಂ ಸಿನಿಮಾಗಳಲ್ಲಿ ನಟಿಸಿ ವಿಮರ್ಶಾತ್ಮಕವಾಗಿ ಮೆಚ್ಚುಗೆ ಪಡೆದ ನಟಿ ಐಶ್ವರ್ಯ ರಾಜೇಶ್ ಉತ್ತರಾಖಂಡದೊಂದಿಗೆ ಕನ್ನಡ ಚಿತ್ರರಂಗಕ್ಕೆ ಪದಾರ್ಪಣೆ ಮಾಡಲಿದ್ದಾರೆ ಎನ್ನಲಾಗಿದೆ. ಮೂಲಗಳ ಪ್ರಕಾರ ಕೆಆರ್ಜಿ ಸ್ಟುಡಿಯೋಸ್ನ ಕಾರ್ತಿಕ್ ಗೌಡ ಹಾಗೂ ಯೋಗಿಜಿ ರಾಜ್ ಪ್ರೊಡಕ್ಷನ್ ಹೌಸ್ ಇದೀಗ ನಟಿಯೊಂದಿಗೆ ಮಾತುಕತೆ ನಡೆಸಿದೆ. ಒಪ್ಪಂದ ಬಹುತೇಕ ಅಂತಿಮಗೊಂಡಿದ್ದು, ಚಿತ್ರತಂಡ ಶೀಘ್ರದಲ್ಲೇ ಅಧಿಕೃತ ಘೋಷಣೆಯನ್ನ ಮಾಡಲಿದೆ. ಐಶ್ವರ್ಯ ರಾಜೇಶ್ ಅವರು ತಮಿಳು ಚಿತ್ರರಂಗದಲ್ಲಿ ಸಾಕಷ್ಟು ಮೆಚ್ಚುಗೆ ಪಡೆದ ನಟಿಯಾಗಿದ್ದಾರೆ. ಕಾಕಾ ಮುತ್ತೈನಲ್ಲಿ ಪಾತ್ರಕ್ಕಾಗಿ ಖ್ಯಾತಿ ಗಳಿಸಿದ್ರು. ಹಾಗೆ ಧನುಷ್ ಜೊತೆಗೆ ವೆಟ್ರಿಮಾರನ್ ಅವರ ವಡಾ ಚೆನ್ನೈ, ಕ್ರೀಡಾ ಆಧಾರಿತ ಕನ, ಶಿವಕಾರ್ತಿಕೇಯನ್ ಅಭಿನಯದ ನಮ್ಮ ವಿಟ್ಟು ಪಿಳ್ಳೈ ಮತ್ತು ವಿಜಯ್ ಸೇತುಪತಿ ನಟನೆಯ ಕಾಪೆ ರಣಸಿಂಗಂನಲ್ಲಿ ನಟಿಸಿದ್ದಾರೆ. ತೆಲುಗು ಮತ್ತು ಮಲಯಾಳಂ ಚಿತ್ರರಂಗದಲ್ಲಿ ಕೂಡ ತಮ್ಮದೇ ಛಾಪು ಮೂಡಿಸಿರುವ ಅವರು ಉತ್ತರಾಖಂಡ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಕಾಲಿಡಲು ಸಜ್ಜಾಗಿದ್ದಾರೆ. ಉತ್ತರ ಕರ್ನಾಟಕದ ಹಿನ್ನೆಲೆಯಲ್ಲಿ ನಡೆಯುವ ಚಿತ್ರ ಉತ್ತರಾಖಂಡದಲ್ಲಿ ಗಬ್ರು ಸತ್ಯ ಪಾತ್ರದಲ್ಲಿ ಡಾಲಿ ಧನಂಜಯ್ ನಟಿಸುತ್ತಿದ್ದಾರೆ. ಇದೀಗ ಧನಂಜಯ್ ಮತ್ತು ಐಶ್ವರ್ಯ ರಾಜೇಶ್ರ ಸಂಭಾವ್ಯ ಆನ್ ಸ್ಕ್ರೀನ್ ಜೋಡಿಯೊಂದಿಗೆ ನಿರೀಕ್ಷೆ ಮತ್ತಷ್ಟು ಹೆಚ್ಚಿದೆ.
ಇದು ಮೊಬೈಲ್ ಜಮಾನ. ಕೊರೋನಾ ಟೈಮ್ ಅನೇಕ ಯೂಟ್ಯೂಬರ್ಸ್ ನ ಹುಟ್ಟು ಹಾಕಿದೆ. ಕೆಜಿಎಫ್ ಅನ್ನ ಹೊಗಳಿ ಬಾಲಿವುಡ್ ನ ಕಡೆಗಣಿಸಿದ್ದ ಕನ್ನಡಿಗರ ಹೃದಯ ಗೆದ್ದಿದ್ದ ಯೂಟ್ಯೂಬರ್ ಆಂಗ್ರಿ ರ್ಯಾಂಟ್ ಮ್ಯಾನ್ ಅಕಾಲಿಕ ಮರಣ ಹೊಂದಿದ್ದಾರೆ. ಹುಟ್ಟು ಆಕಸ್ಮಿಕ, ಸಾವು ಅನಿವಾರ್ಯ. ಜಗತ್ತಿನಲ್ಲಿ ಯಾವುದು ಮಾನವನಿಗೆ ಸಮಾನವಾಗಿ ದಕ್ಕೋದಿಲ್ಲ, ಬಯಸಿದ ಬದುಕು ದೊರೆಯೋದಿಲ್ಲ. ಇದಕ್ಕೆ ಆಂಗ್ರಿ ರ್ಯಾಂಟ್ ಮ್ಯಾನ್ ಅವರ ಅಕಾಲಿಕ ನಿಧನ ಸಾಕ್ಷಿಯಾಗಿದೆ. ಆಂಗ್ರಿ ರ್ಯಾಂಟ್ ಮ್ಯಾನ್ ಯೂಟ್ಯೂಬ್ ಪ್ರಪಂಚದಲ್ಲಿ ಹೆಸರು ಮಾಡಿದ್ದಾರೆ. ತಮ್ಮದೇ ಆದ ವಿಚಿತ್ರ ಶೈಲಿಯಲ್ಲಿ ಸಿನಿಮಾ ವಿಮರ್ಶೆಯನ್ನ ಮಾಡ್ತಿದ್ದ ಇವರ ನಿಜವಾದ ಹೆಸರು ಅಬ್ರದೀಪ್ ಸಾಹಾ. ಹಾಗೆ ಸಿನಿಮಾ ಯಾವುದೇ ಭಾಷೆಯದ್ದಾಗಿರ್ಲಿ, ಆ ಚಿತ್ರಕ್ಕೆ ಸ್ಟಾರ್ ಯಾರೇ ಇರ್ಲಿ, ಯಾರ ಮುಲಾಜನ್ನು ನೋಡದೆ ತಮ್ಮ ವಿಮರ್ಶೆಯ ಮೂಲಕ ಜನಮನ ಗೆದ್ದಿದ್ದ ಆಂಗ್ರಿ ರ್ಯಾಂಟ್ ಮ್ಯಾನ್ ಕೇವಲ 27ರ ಪ್ರಾಯದಲ್ಲಿಯೇ ಬಾರದ ಲೋಕಕ್ಕೆ ಹೊರಟು ಹೋಗಿದ್ದಾರೆ. ಆಂಗ್ರಿ ರ್ಯಾಂಟ್ ಮ್ಯಾನ್ ಅವರ ನಿಧನಕ್ಕೆ ನಿಖರವಾದ ಕಾರಣ ಏನು ಅನ್ನೋದು ಇನ್ನೂ ಬಹಿರಂಗವಾಗದೇ ಇದ್ರೂ ಕಳೆದ ಕೆಲ ದಿನಗಳ ಹಿಂದೆ ಓಪನ್ ಹಾರ್ಟ್ ಸರ್ಜರಿಗೆ ಆಂಗ್ರಿ ರ್ಯಾಂಟ್ ಮ್ಯಾನ್ ಒಳಗಾಗಿದ್ರು ಅನ್ನೋ ಸುದ್ದಿ ಇದೆ. ಇನ್ನು ಕೆಲವರ ಪ್ರಕಾರ ಬಹು ಅಂಗಾಂಗ ವೈಫಲ್ಯದಿಂದ ಇವರು ಬಳಲ್ತಾ ಇದ್ರು, ಚಿಕಿತ್ಸೆಯನ್ನ ಪಡಿತಾ ಇದ್ರು. ಆದ್ರೆ ಕಳೆದೆರಡು ದಿನಗಳಿಂದ ಆಂಗ್ರಿ ರ್ಯಾಂಟ್ ಮ್ಯಾನ್ ಆರೋಗ್ಯ ಚಿಂತಾಜನಕವಾಗಿತ್ತು. 2 ದಿನಗಳ ಹಿಂದೆ ವೆಂಟಿಲೇಟರ್ನಲ್ಲಿ ಆಂಗ್ರಿ ರ್ಯಾಂಟ್ ಮ್ಯಾನ್ ಅವರನ್ನ ಇಡಲಾಗಿದೆ ಎನ್ನುವ ಮಾತು ಕೇಳಿ ಬಂದಿತ್ತು. ಇನ್ನು ಇದಕ್ಕೂ ಮುನ್ನ ಅಂದ್ರೆ 11 ದಿನಗಳ ಹಿಂದೆ ಅಬ್ರದೀಪ್ ಸಾಹಾ ಅವರ ತಂದೆ ನನ್ನ ಮಗ ಇನ್ನೂ ಐಸಿಯುನಲ್ಲೇ ಇದ್ದಾನೆ, ಚೇತರಿಸ್ಕೊಳ್ತಿದ್ದಾನೆ ಅಂತ ಹೇಳಿದ್ರು. ಹೀಗಾಗಿ ಸಾವು ಬದುಕಿನ ಹೋರಾಟದಲ್ಲಿ ಆಂಗ್ರಿ ರ್ಯಾಂಟ್ ಮ್ಯಾನ್ ಗೆದ್ದು ಬರ್ತಾರೆ ಅನ್ನುವ ವಿಶ್ವಾಸ ಇವರನ್ನ ಇಷ್ಟಪಡ್ತಿದ್ದ ಅನೇಕರಲ್ಲಿತ್ತು. ಆದ್ರೆ ಈ ವಿಶ್ವಾಸ ಹುಸಿಯಾಗಿದೆ. ನಿನ್ನೆ ಆಂಗ್ರಿ ರ್ಯಾಂಟ್ ಮ್ಯಾನ್ ದೇಹ ಚಿಕಿತ್ಸೆಗೆ ಸ್ಪಂದಿಸಲಿಲ್ಲ. ಚಿಕಿತ್ಸೆ ಫಲಿಸದೆ ನಿನ್ನೆ ರಾತ್ರಿ ಆಂಗ್ರಿ ರ್ಯಾಂಟ್ ಮ್ಯಾನ್ ಸಾವನ್ನಪ್ಪಿದ್ದಾರೆ ಎಂದು ಅನೇಕ ಕಡೆ ವರದಿಯಾಗಿದೆ. ಇನ್ನು ಆಂಗ್ರಿ ರ್ಯಾಂಟ್ ಮ್ಯಾನ್ ಅಂದ್ರೆ ಅಬ್ರದೀಪ್ ಸಾಹಾ ಅವರನ್ನ ಕೇವಲ ಸಿನಿಮಾ ಪ್ರೇಮಿಗಳಷ್ಟೇ ಅಲ್ಲ, ಫುಟ್ಬಾಲ್ ಪ್ರಿಯರು ಕೂಡ ಹಿಂಬಾಲಿಸ್ತಾ ಇದ್ರು. ಉತ್ತರದ ಸಾಮಾಜಿಕ ಜಾಲತಾಣದ ಬಳಕೆದಾರರಷ್ಟೇ ಅಲ್ಲ, ದಕ್ಷಿಣದಲ್ಲಿಯೂ ಇವರ ನೋಡಿ ಅನೇಕರು ಮೆಚ್ಕೊಂಡಿದ್ರು. ಅದರಲ್ಲಿಯೂ ಕೆಜಿಎಫ್ ಚಿತ್ರದ ವಿಮರ್ಶೆಯ ನಂತರ ಕನ್ನಡಿಗರಿಗೆ ತುಂಬಾನೇ ಹತ್ತಿರವಾಗಿದ್ರು ಅಬ್ರದೀಪ್ ಸಾಹಾ. ಸದ್ಯಕ್ಕೆ ಆಂಗ್ರಿ ರ್ಯಾಂಟ್ಮನ್ ನಿಧನದ ಸುದ್ದಿಯನ್ನ ಕೇಳಿ ಅನೇಕರು ಆಘಾತಕ್ಕೊಳಗಾಗಿದ್ದಾರೆ. 4.8 ಲಕ್ಷ ಹಿಂಬಾಲಕರನ್ನ ಹೊಂದಿದ್ದ, ಇನ್ನು ಬಾಳಿ ಬದುಕಬೇಕಾಗಿದ್ದ ಅಬ್ರದೀಪ್ ಸಾಹಾ ಅವರ ಕುಟುಂಬಕ್ಕೆ ಈ ನಷ್ಟವನ್ನ ನಿಭಾಯಿಸುವ ಶಕ್ತಿಯನ್ನ ದೇವರು ಕೊಡ್ಲಿ, ಅಬ್ರದೀಪ್ ಸಾಹಾ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಿದ್ದಾರೆ. ತಮಿಳು ನಟ ಸಿದ್ಧಾರ್ಥ್ 45ನೇ ಹುಟ್ಟುಹಬ್ಬದ ಸಂಭ್ರಮದಲ್ಲಿದ್ದಾರೆ. ಅವರ ಬರ್ತ್ಡೇ ಪ್ರಯುಕ್ತ ಇಂಡಿಯನ್ 2 ಚಿತ್ರದಿಂದ ಹೊಸ ಅಪ್ಡೇಟ್ ಒಂದು ರಿವೀಲ್ ಆಗಿದೆ. ಇಂಡಿಯನ್ 2 ಸಿನಿಮಾದಲ್ಲಿ ನಟ ಕಮಲ್ ಹಾಸನ್ಗೆ ಮೊಮ್ಮಗನಾಗಿ ತಮಿಳಿನ ನಟ ಸಿದ್ಧಾರ್ಥ್ ನಟಿಸಲಿದ್ದಾರಂತೆ. ಚಿತ್ರತಂಡವು ಸಿದ್ಧಾರ್ಥ್ ಅವರ ಫೋಟೋವನ್ನ ಶೇರ್ ಮಾಡಿ ಶುಭ ಕೋರಿದೆ. ಹಾಗೆ ಕೆಂಪು ಮತ್ತು ಬಿಳಿ ಬಣ್ಣದ ಚೆಕ್ಸ್ ಶರ್ಟ್ ಧರಿಸಿರುವ ಸಿದ್ಧಾರ್ಥ್ ಫೋಟೋ ಶೇರ್ ಮಾಡಿ ನಿರ್ಮಾಣ ಸಂಸ್ಥೆ ಬರ್ತ್ಡೇ ವಿಶಸ್ ಅನ್ನ ತಿಳಿಸಿದೆ. ಮೂಲಗಳ ಪ್ರಕಾರ ಚಿತ್ರದಲ್ಲಿ ಕಮಲ್ ಹಾಸನ್ ಮೊಮ್ಮಗನಾಗಿ ಸಿದ್ಧಾರ್ಥ್ ನಟಿಸಿದ್ದಾರೆ ಎನ್ನಲಾಗಿದೆ. ಸಿದ್ಧಾರ್ಥ್ ಪಾತ್ರಕ್ಕೂ ಸಾಕಷ್ಟು ಪ್ರಾಮುಖ್ಯತೆ ಇದೆ ಎನ್ನಲಾಗಿದೆ. 2003ರಲ್ಲಿ ಬಾಯ್ಸ್ ಎಂಬ ಸಿನಿಮಾದಲ್ಲಿ ಸಿದ್ಧಾರ್ಥ್ ನಟಿಸಿದ್ರು. ಆ ಸಿನಿಮಾಗೆ ಎಸ್ ಶಂಕರ್ ನಿರ್ದೇಶನ ಮಾಡಿದ್ರು. ಇದೀಗ ಎರಡನೇ ಬಾರಿ ಶಂಕರ್ ಜೊತೆ ಇಂಡಿಯನ್ 2 ಚಿತ್ರದ ಮೂಲಕ ಚಿತ್ರತಂಡವನ್ನ ಸೇರ್ಕೊಂಡಿದ್ದಾರೆ ನಟ ಸಿದ್ಧಾರ್ಥ್.
ಇಂಡಿಯನ್ ಸಿನಿಮಾ ಮೊದಲ ಭಾಗ ಸೂಪರ್ ಹಿಟ್ ಆಗಿತ್ತು. ಈಗ ಹಲವು ವರ್ಷಗಳ ನಂತರ ಪಾರ್ಟ್ 2ಗೆ ಚಾಲನೆ ಸಿಕ್ಕಿದೆ. ಇದೇ ಜೂನ್ಗೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಕಮಲ್ ಹಾಸನ್, ಪ್ರಿಯಾ ಭವಾನಿ ಶಂಕರ್, ಕಾಜಲ್, ರಕುಲ್ ಸಿದ್ಧಾರ್ಥ್, ವಿವೇಕ್ ಸೇರಿದಂತೆ ಹಲವರು ಈ ಚಿತ್ರದಲ್ಲಿ ನಟಿಸಿದ್ದಾರೆ. ಹಾರರ್ ಸಸ್ಪೆನ್ಸ್ ಥ್ರಿಲ್ಲರ್ ಕಥಾಹಂದರದ ಅಲೈಕ್ಯ ಸಿನಿಮಾದ ಟ್ರೇಲರ್ ಬಿಡುಗಡೆಯಾಗಿದೆ. ಬಹುತೇಕ ಹೊಸಬರಿಂದಲೇ ಕೂಡಿರುವ ಅಲೈಕ್ಯ ಚಿತ್ರದ ಹಾಡುಗಳು ಕೂಡ ಬಿಡುಗಡೆಗೊಂಡಿದೆ. ನಟ ಸುಚೇಂದ್ರ ಪ್ರಸಾದ್ ಹಾಗೂ ನಟಿ ಸಂಜನಾ ನಾಯ್ಡು ಟ್ರೇಲರ್ ಬಿಡುಗಡೆಗೊಳಿಸಿ ತಂಡಕ್ಕೆ ಶುಭ ಹಾರೈಸಿದರು. ಹಾರರ್ ಸಸ್ಪೆನ್ಸ್ ಥ್ರಿಲ್ಲರ್ ಕಥಾಹಂದರ ಹೊಂದಿರುವ ಚಿತ್ರಕ್ಕೆ ಸಾತ್ವಿಕ್ ಎಂ ಭೂಪತಿ ಕತೆ ಬರೆದು ಆಕ್ಷನ್ ಕಟ್ ಹೇಳಿದ್ದಾರೆ. ಒಂದಷ್ಟು ಸ್ನೇಹಿತರ ತಂಡ ವೀಕೆಂಡ್ ಕಳೆಯೋಕೆ ಗೆಸ್ಟ್ ಹೌಸ್ಗೆ ಹೋಗ್ತಾರೆ. ಅಲ್ಲಿ ಅನಿರೀಕ್ಷಿತವಾಗಿ ನಡೆದ ಕೆಲವು ಘಟನೆಗಳಿಂದ ಆ ಅತಿಥಿ ಗೃಹದಲ್ಲಿ ಆತ್ಮಗಳಿರೋದು ಗೊತ್ತಾಗಿ ಅಲ್ಲಿಂದ ತಪ್ಪಿಸಿಕೊಂಡು ಬರಲು ಪ್ರಯತ್ನಿಸಿ ವಿಫಲರಾಗ್ತಾರೆ. ಈ ಪಯಣವೇ ಚಿತ್ರದ ಕಥಾಹಂದರವಾಗಿದೆ. ಎಂ ಭೂಪತಿ ಬಂಡವಾಳ ಹೂಡಿರುವ ಈ ಚಿತ್ರ ಬಿಡುಗಡೆಗೆ ಸಿದ್ಧವಿದೆ. ಬೆಂಗಳೂರು, ಚಿಕ್ಕಮಗಳೂರು, ಮೇಲುಕೋಟೆ ಸುತ್ತಮುತ್ತ ಚಿತ್ರೀಕರಣಗೊಂಡಿದೆ. ಸಾಯಿ ಸೋಮೇಶ್ ಸಂಗೀತ, ಬುಗುಡೆ ವೀರೇಶ್ ಛಾಯಾಗ್ರಹಣ, ಮುತ್ತುರಾಜ್ ಸಂಕಲನ ಈ ಚಿತ್ರಕ್ಕಿದೆ. ದರ್ಶಿನಿ ಆರ್ ಒಡೆಯರ್, ನಿಸರ್ಗ ಮನ್ವೀರ್ ಚೌಹಾನ್, ವಿವೇಕ್ ಚಕ್ರವರ್ತಿ ಮುಂತಾದವರು ಕೂಡ ಈ ಚಿತ್ರದಲ್ಲಿ ನಟಿಸಿದ್ದಾರೆ. ಕಲೆ, ಸಾಹಿತ್ಯ, ಸಂಸ್ಕೃತಿ ಅನಾವರಣದ ಸದ್ದು ಮೊಳಗಿಸುವ ಹೊಸ ಚಿತ್ರ ಗುಮ್ಟಿ ಘೋಷಣೆಯಾಗಿದೆ. ಪೋಸ್ಟರ್ ಮೂಲಕ ಗಮನ ಸೆಳೀತಾ ಇರುವ ಸಿನಿಮಾದ ಟೈಟಲ್ ಸಂಚಲನ ಮೂಡಿಸ್ತಾ ಇದೆ. ಈಗಾಗಲೇ ಕತ್ತಲೆ ಕೋಣೆ, ಇನಾಮ್ದಾರ್ ಸಿನಿಮಾಗಳನ್ನ ನಿರ್ದೇಶಿಸಿದ ಸಂದೇಶ್ ಶೆಟ್ಟಿ ತಮ್ಮ ಮೂರನೇ ಹೊಸ ಸಿನಿಮಾದ ಪೋಸ್ಟರ್ ಅನ್ನು ಹಂಚಿಕೊಂಡಿದ್ದಾರೆ. ಸಿನಿಮಾಕ್ಕೆ ಗುಮ್ಟಿ ಎಂದು ಶೀರ್ಷಿಕೆ ಇಟ್ಟಿದ್ದು, ನಿರ್ದೇಶನದ ಜೊತೆಗೆ ನಾಯಕನಾಗಿಯೂ ಚಿತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಗುಮ್ಟಿ ಸಿನಿಮಾದಲ್ಲಿ ಕರ್ನಾಟಕದ ಕರಾವಳಿ ತೀರದ ಕುಡುಬಿ ಜನಾಂಗದ ಕಥೆಯೊಂದು ತೆರೆ ಮೇಲೆ ಅನಾವರಣಗೊಳ್ಳಲಿದೆ. ಕುಡುಬಿ ಜನಾಂಗದ ಸಂಪ್ರದಾಯ, ಆಚಾರ ವಿಚಾರ, ಬದುಕು ಮತ್ತು ಆಧುನಿಕತೆಯ ನಡುವಿನ ಸಂಘರ್ಷವನ್ನ ಸಿನಿಮಾ ಹೊಂದಿದೆ. ಉಡುಪಿ, ಕುಂದಾಪುರ, ಶಿರಸಿ, ಬೆಳಗಾವಿ, ಮಹಾರಾಷ್ಟ್ರದ ಸೊಲ್ಲಾಪುರ ಹೀಗೆ ಕರಾವಳಿ, ಮಲೆನಾಡು ಮತ್ತು ಪಶ್ಚಿಮ ಘಟ್ಟದ ಸುತ್ತಮುತ್ತ ಸುಮಾರು 25ಕ್ಕೂ ಹೆಚ್ಚು ದಿನ ಚಿತ್ರತಂಡ ಚಿತ್ರೀಕರಣ ನಡೆಸಿದೆ. ಸದ್ಯ ಪೋಸ್ಟ್ ಪ್ರೊಡಕ್ಷನ್ ಹಂತದಲ್ಲಿ ಕೆಲಸಗಳು ನಡೀತಾ ಇದ್ದು ಚಿತ್ರತಂಡ ಕಾರ್ಯನಿರತವಾಗಿದೆ. ಶೀಘ್ರದಲ್ಲೇ ಸಿನಿಮಾ ತೆರೆಗೆ ಬರಲಿದೆ. ಸಿನಿಮಾವನ್ನ ವಿಕಾಸ್ ಎಸ್ ಶೆಟ್ಟಿ ನಿರ್ಮಿಸಿದ್ದು, ವೈಷ್ಣವಿ ನಾಡಿಗ್ ನಾಯಕಿಯಾಗಿ ನಟಿಸಿದ್ದಾರೆ. ರಂಜನ್ ಛತ್ರಪತಿ, ಕರಣ್ ಕುಂದರ್, ಯಶ್ ಆಚಾರ್ಯ, ಪ್ರಭಾಕರ ಕುಂದರ್, ರಘು ಪಾಂಡೇಶ್ವರ, ಚೇತನ ನೈಲಾಡಿ ಮತ್ತಿತರರು ತಾರಾಬಳಗದಲ್ಲಿದ್ದಾರೆ. ಅನೀಶ್ ಡಿಸೋಜಾ ಛಾಯಾಗ್ರಹಣ, ಮೋಹನ್ ಸಂಗೀತ ಈ ಚಿತ್ರಕ್ಕಿದೆ. ಇದಿಷ್ಟು ಇಂದಿನ ಸಿನಿ ಜಗತ್ತಿನ ಸಿನಿಯಾನ. ನಾಳೆ ಮತ್ತಷ್ಟು ಸಿನಿ ಅಪ್ಡೇಟ್ಸ್ನೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Kannada Medium 24x7.